ಬೆಂಗಳೂರಿನ ಬಸವೇಶ್ವರ ನಗರದ ಪ್ರಿಸ್ಟೀನ್ ಆಸ್ಪತ್ರೆಯಲ್ಲಿ ಇಂದು ಮಾಜಿ ಸಚಿವರು ಹಾಗೂ ಶಾಸಕರಾದ ಕೆ ಗೋಪಾಲಯ್ಯನವರು ಅಖಿಲ ಕರ್ನಾಟಕ ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಪ್ರಿಸ್ಟೀನ್ ಆಸ್ಪತ್ರೆ ಮಾಲೀಕರು ಹಾಗೂ ಬಿಜೆಪಿ ಮುಖಂಡರಾದ ಡಾಕ್ಟರ್ ಎಚ್ ಎಂ ಪ್ರಸನ್ನರವರ ಹುಟ್ಟುಹಬ್ಬದಲ್ಲಿ ಕೇಕ್ ಕತ್ತರಿಸಿ ಮೂಲಕ ಹುಟ್ಟುಹಬ್ಬ ಆಚರಿಸಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಲಕ್ಷ್ಮೀನಾರಾಯಣ, ವೆಂಕಟೇಶ್ ಮೂರ್ತಿ, ನಿಸರ್ಗ ಜಗದೀಶ್, ವೆಂಕಟೇಶ್, ಜಯರಾಮ್, ಪ್ರಸನ್ನ, ಶಿವಾನಂದ ಮೂರ್ತಿ ಸೇರಿದಂತೆ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಎಲ್ರಿಗೂ ಧನ್ಯವಾದಗಳು. ಮಾಧ್ಯಮ ಮಿತ್ರರು ನನಗೆ ಹೊಸಬ್ರೇನಲ್ಲ. ನಾವು ಎರಡು ವರ್ಷ ಕೋವಿಡ್ನಲ್ಲಿ ನಾನು ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದ ಅಧ್ಯಕ್ಷ ಆಗಿದ್ದಾಗ ಸರ್ಕಾರದ ಜೊತೆ ಮತ್ತು ಖಾಸಗಿ ಕ್ಷೇತ್ರದ ಜೊತೆ ಒಂದು ಕೊಂಡಿಯಾಗಿ ನಾನು ಕೆಲಸ ಮಾಡಿದಾಗ ನಿಮ್ಮೆಲ್ಲರ ಒಂದು ಕೊಡುಗೆ ಏನಿದೆ ಅದನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವದಲ್ಲಿ ಏನು ಒಳ್ಳೆ ಕೆಲಸ ಮಾಡ್ಬೋದು ಅನ್ನೋದನ್ನು ನಾವು ಕೋವಿಡ್ ಟೈಮಲ್ಲಿ ತೋರಿಸ್ಕೊಟ್ವಿ. ಅದರಿಂದ ನಾವು ಸಾವಿರಾರು ಜನರ ಒಂದು ಪ್ರಾಣಗಳನ್ನು ಉಳಿಸ್ಲಿಕ್ಕೆ ಸಾಧ್ಯವಾಯಿತು. ಇವತ್ತಿಗೂ ಕೂಡ ನಾನು ಹೆಮ್ಮೆ ಇದೆ. ನಾನು ಮುಖ್ಯಮಂತ್ರಿಗಳ ಮುಂದೆ ಕೂಡ ಹೇಳಿದ್ದೇನೆ, ಮುಂದೆ ಆರೋಗ್ಯ ಮಂತ್ರಿಗಳ ಮುಂದೆ ಕೂಡ ನಾನು ಹೇಳಿದ್ದೀನಿ. ಸಾಕಷ್ಟು ಸುಮಾರು ಎಪ್ಪತ್ತರಷ್ಟು ಏನು I C you care ಏನಿತ್ತು ಕೋವಿಡ್ ಟೈಮ್ನಲ್ಲಿ ಅದನ್ನು ನಮ್ಮ ಖಾಸಗಿ ಕ್ಷೇತ್ರದ ಆಸ್ಪತ್ರೆಗಳಿಂದ ನಾವು ಮಾಡಿಕೊಟ್ವಿ. ಅದೊಂದು ಹೆಮ್ಮೆ ಇದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಖಾಸಗಿ, ಈಗ ನಾನು ಅಖಿಲ ಭಾರತ ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಪ್ರತಿಯೊಂದು ರಾಜ್ಯದಲ್ಲಿ ಕೂಡ ಈ ಮಾದರಿಯನ್ನು, ನಮ್ಮದು ಒಂದು ಏನು ಕರ್ನಾಟಕದ ಮಾದರಿ ಇತ್ತು ಅದೊಂದು ಮಾದರಿ ರಾಜ್ಯವನ್ನಾಗಿ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಅದನ್ನು ಶ್ಲಾಘಿಸಿದ್ದಾರೆ. ಅದನ್ನು ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನು ನಾವು ಪರಿವರ್ತನೆ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಇನ್ನು ಎರಡು ವರ್ಷದಲ್ಲಿ ಈ ಕೆಲಸಗಳನ್ನು ಮಾಡಿ ಆ ರಾಜ್ಯಗಳಲ್ಲೂ ಕೂಡ ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವದಲ್ಲಿ ಏನು ಒಳ್ಳೆಯ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಬಹುದು, ಪ್ರಧಾನಮಂತ್ರಿಗಳ ಒಂದು ಕನಸು ಆಯುಷ್ಮಾನ್ ಭಾರತವನ್ನು ಪ್ರತಿ ಮನೆ ಮನೆಗೆ ತಲುಪಿಸ್ತಕ್ಕಂಥ ಅವರ ಒಂದು ಏನು ಕನಸಿದೆ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಇಂದು ನನ್ನ ಈ ಹುಟ್ಟು ಹಬ್ಬಕ್ಕೆ ನನ್ನ ಎಲ್ಲ ಮಿತ್ರರು ಮತ್ತು ಸಹೋದರರು ಸೇರಿ ಒಂದು ಈ ಸಮಾರಂಭವನ್ನು ಏರ್ಪಡಿಸಿ, ನಾನು ಕೂಡ ಇದನ್ನು ಬೇಡ ಅಂತ ಹೇಳಿದೆ, ಯಾಕಂದರೆ ನಾನು ಸರಳವಾಗಿ ಇರ್ತಕ್ಕಂಥ ಒಂದು ಜೀವಿ. ಆದರೂ ಇವರೆಲ್ಲ ಒತ್ತಾಯದ ಮೇರೆಗೆ ಇವತ್ತು ಈ ಸಮಾರಂಭವನ್ನು ಮಾಡಿದ್ದಾರೆ. ಎಲ್ಲರೂ ಬಂದು ಆಶೀರ್ವದಿಸಿ ಒಂದು ಆರೈಕೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ.
ಕೊನೆಯದಾಗಿ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಮುಖಂಡರಾದ ಶ್ರೀ ಗೋಪಾಲಯ್ಯನವರು ಕೂಡ ಬಂದು ಅವರ ಬರ್ತ್ಡೇ ವಿಶಸ್ಸನ್ನು ಹೇಳಿದ್ದಾರೆ. ನಮ್ಮ ಹಿಂದುಳಿದ ವರ್ಗದ ಮಾಜಿ ಅಧ್ಯಕ್ಷರಾಗಿದ್ದ ಎಂ ಡಿ ಲಕ್ಷ್ಮೀನಾರಾಯಣರವರು, ನಮ್ಮ ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬುರವರು, ನಮ್ಮ ಉತ್ತರ ಜಿಲ್ಲೆಯ ಬೆಂಗಳೂರು ಜಿಲ್ಲೆಯ ಉಪಾಧ್ಯಕ್ಷರಾದ ಜಯರಾಮಣ್ಣವರು, ನಮ್ಮ ಬಿ ಜೆ ಪಿ ಮುಖಂಡರ ಮತ್ತು ನಮ್ಮ ಸಹೋದರಾದ ಶಿವಾನಂದ ಮೂರ್ತಿಯವರು, ನನ್ನ ಸಹೋದರ ಹೇಮಂತ್ ಕುಮಾರು ಮತ್ತು ಎಲ್ಲರೂ ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಿದ್ದಾರೆ ಅವರೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡಾಕ್ಟರ್ ಪ್ರಸನ್ನಾಜಿ ಅಂದರೆ ಚಿರಪರಿಚಿತರು. ಯಾಕಂದರೆ ಅವ್ರು ನಮ್ಮ ಕ್ಷೇತ್ರದ ಡಬಲ್ ಹೀರೋ ಇದ್ದಂಗೆ. ಕಾರಣ ಏನಂದರೆ ವೈದ್ಯಕೀಯ ಕ್ಷೇತ್ರದಲ್ಲೂ ಅವರು ಅಪಾರವಾದ ಸೇವೆ ಮಾಡಿದ್ದಾರೆ. ಈ ನಮ್ಮ ಕರ್ನಾಟಕ ರಾಜ್ಯದ ಪ್ರೈವೇಟ್ ಹಾಸ್ಪಿಟಲ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಕೂಡ. ಅದೇ ರೀತಿ ರಾಜಕೀಯ ಕ್ಷೇತ್ರದಲ್ಲೂ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಬಿಟ್ಟು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಅತ್ಯುತ್ತಮ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಯಾವುದೇ ಒಂದು ಜವಾಬ್ದಾರಿನ ಕೊಟ್ಟರು ಭಾಳ ಅತ್ಯುತ್ತಮವಾಗಿ ನಿಭಾಯಿಸ್ತಾರೆ. ಇಂಥವರು ನಮ್ಮ ಕ್ಷೇತ್ರಕ್ಕೂ ಅಲ್ಲ, ನಮ್ಮ ರಾಜ್ಯಕ್ಕೆ ಬೇಕಾದಂಥ ವ್ಯಕ್ತಿ. ನಾನು ಹೇಳೋದಿಷ್ಟೇ, ಇಂಥವರು ಸರಳವಾಗಿ ಸೇವೆಗಳನ್ನ ಮಾಡ್ಕೊಂಡು ಬರ್ತದಲ್ಲ, ಇಂಥವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಧಿಕಾರಗಳನ್ನು ಸಿಗಲಿ, ಆ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ, ಆರೋಗ್ಯ ಮತ್ತು ಅಧಿಕಾರ ಐಶ್ವರ್ಯಗಳೆಲ್ಲ ಸಿಕ್ಕಿದ್ರೆ. ಯಾಕಂದರೆ ಇಂಥ ಒಂದು ಸಮಾಜದಲ್ಲಿ ಯಾರು ದುರ್ಬಲರು ಇರ್ತಾರೆ ಅವರಿಗೆ ಆರೋಗ್ಯನೂ ಕೊಡಬೇಕಾಗ್ತದೆ, ಅದ್ರ ಜೊತೆಗೆ ಒಂದಿಷ್ಟು ಶಕ್ತಿಯನ್ನು ಸಮಾಜದಲ್ಲಿ ಬದುಕಲಿಕ್ಕೆ ಶಕ್ತಿಯನ್ನು ಕೊಡಬೇಕು. ಅಂಥ ಒಂದು ಸಾಮರ್ಥ್ಯ ನಮ್ಮ ಡಾಕ್ಟರ್ ಪ್ರಸನ್ನ ಅವರಿಗಿದೆ. ಇವತ್ತು ಅವ್ರ ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡಿಕೊಂಡು ಒಂದಿಷ್ಟು ಸಮಾಜ ಸೇವೆ ಪ್ರತಿ ವರ್ಷವೂ ನಾವು ಬರ್ತೀವಿ. ಅವ್ರ ಹುಟ್ಟುಹಬ್ಬ ಅಂದರೆ ವಿಶೇಷವಾಗಿರ್ತದೆ, ಒಂದಿಷ್ಟು ಸಾಮಾಜಿಕ ಸೇವೆ, ಜನರನ್ನೆಲ್ಲ ಮುಖಂಡರನ್ನೆಲ್ಲ ಕ್ಷೇತ್ರದಲ್ಲಿ ಕರೆದುಬಿಟ್ಟು ಅವರ ವಿಶೇಷವಾದಂಥ ರೀತಿಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡ್ಬರ್ತಾರೆ. ನನ್ನ ಸಹೋದರಿಗೆ ಆ ಭಗವಂತ ಚಾಮುಂಡೇಶ್ವರಿ ತಾಯಿ ಅತ್ಯಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಈ ಸಮಾಜದಲ್ಲಿ ಸೇವೆ ಮಾಡುವಂಥ ಮುಂದಿನ ದಿನಗಳಲ್ಲಿ ಅತ್ಯುತ್ಸಾಹ ಅತ್ಯುತ್ಸಾಹ ಅತ್ಯುತ್ತಮವಾದಂಥ ಶಕ್ತಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ನಿಮ್ಮ ಮುಖ ಕೇಳ್ತೀನಿ.